ನಮಸ್ತೆ ವೀಕ್ಷಕರೇ ಹೇಗಿದ್ದೀರಿ ನೀವೆಲ್ಲ ನೋಡಿ ನಾನಿವತ್ತು ಬೇಬಿ ಕಾರ್ನಿಂದ ಚಿಲ್ಲಿ ಮಾಡಿದ್ದೇನೆ ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯಂಟ್ಸ್ ಹಾಕಿದ್ದೇನೆ ಹಾಗಾಗಿ ಇದರ ಬಣ್ಣ ಮತ್ತು ರುಚಿ ಅದ್ಭುತವಾಗಿದೆ ಹಾಗಾದರೆ ಸರಿ ನೋಡೋಣ ಈಗ ನೋಡಿ ನಾನು ಬೇಬಿ ಕಾರ್ನ್ ಒಂದು ಪ್ಯಾಕೆಟ್ ತಗೊಂಡಿದ್ದೇನೆ ಇದರ ತುದಿ ಮತ್ತು ಕಡೆಯನ್ನು ಎರಡು ತೆಗೆದು ಅರ್ಧ ಭಾಗ ಮಾಡಿ ನಾಲ್ಕು ಪೀಸಾಗಿ ಕಟ್ ಮಾಡಿದ್ದೇನೆ ಸಣ್ಣದಾಗಿ ಈಗ ಕುದಿಯುತ್ತಿರುವ ನೀರಿಗೆ ಇದನ್ನು ಹಾಕಬೇಕು ಒಂದು ಎರಡು ಸೆಕೆಂಡ್ ಇಟ್ಟರೆ ಸಾಕು ಯಾಕಂದರೆ ನೀರು ಕುದೀತಾ ಇದೆ ಕಾರ್ನ್ ಬೇಗ ಬೇಯುತ್ತದೆ ಹಾಗಾಗಿ ನಮಗೆ ತುಂಬ ವೇಯ್ ಬಾಕ್ ಬೇಕಾಗಿಲ್ಲ ನೋಡಿ ಇದಾಗಿದೆ ಕಾರ್ನನ್ನು ಸ್ಟ್ರೈನ್ ಮಾಡುವ ನೀರು ಬೇಡ ಅದರಲ್ಲಿ ನಮಗೆ ಈಗ ನೋಡಿ ಒಂದು ಒಂದು ಶುಂಠಿ ತಗೊಂಡಿದ್ದೇನೆ ನಾನು ಇದನ್ನು ಸಣ್ಣಗೆ ಕಟ್ ಮಾಡುವ ಹಾಗೆ ಒಂದು ಎಂಟು ಏಳೆಂಟು ಬೆಳ್ಳುಳ್ಳಿ ದೊಡ್ಡ ಗಾತ್ರದಾದರೆ ಒಂದು ಆರು ಸಹ ಸಾಕಾಗ್ತದೆ ಇದನ್ನು ಸಹ ಸಣ್ಣದಾಗಿ ಕಟ್ ಮಾಡಿಡುವ ಒಂದು ದೊಡ್ಡ ಈರುಳ್ಳಿ ಅದನ್ನೊಂದು ಆರು ಭಾಗ ಮಾಡಿ ನೋಡಿ ಈ ರೀತಿ ಹೆಸಳು ತೆಗೆದಿಟ್ಟಿದ್ದೇನೆ ನಾನು ಈಗ ಇದು ಸ್ಟ್ರೈನ್ ಮಾಡಿದ ಬೇಬಿ ಕಾರ್ನಿಗೆ ಸ್ವಲ್ಪ ಉಪ್ಪು ರುಚಿಗೆ ಬೇಕಾದಷ್ಟು ಮತ್ತು ಖಾರಕ್ಕೆ ಬೇಕಾದಷ್ಟು ಮೆಣಸಿನ ಹುಡಿ ನಾನು ಸ್ವಲ್ಪ ಹಾಕ್ತಾಯಿದ್ದೇನೆ ನಾವು ಸ್ವಲ್ಪ ಕಡಿಮೆ ಖಾರ ತಿನ್ನುವುದು ಹಾಗೆ ಈಗ ನೋಡಿ ಒಂದು ಟೇಬಲ್ನ ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಾಗ್ತದೆ ಈಗ ಇದನ್ನು ಮಾತ್ರ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದಕ್ಕೆ ಯಾಕಂದರೆ ಅದು ಜಿಂಜರ್ ಗಾರ್ಲಿಕ್ಕೆಲ್ಲ ಸರಿ ಅದಕ್ಕೆ ಹಿಡಿಬೇಕಾಗ್ತದೆ ಈಗ ನೋಡಿ ಕಾರ್ನ್ ಫ್ಲೋರ್ ಮೊದಲಿಗೆ ನಾನೊಂದು ಮೂರು ಚಮಚದಷ್ಟು ಹಾಕ್ತೇನೆ ಹಾಕಿ ಅದನ್ನು ನೋಡಿ ಹೀಗೆ ಹಾರಿಸಿ ಹಾರಿಸಿ ಮಿಕ್ಸ್ ಮಾಡ್ತೇನೆ ನಾನು ಕೈ ಹಾಕದೆ ಅದು ಚೆನ್ನಾಗಿ ಮೊದಲು ಒಮ್ಮೆ ಜಿಂಜರ್ ಎಲ್ಲ ಇದೆ ನೋಡಿ ಹಾಗಾಗಿ ಅದಕ್ಕೆ ಸರಿಯಾಗಿ ಹಿಡಿತದೆ ಈಗ ಚೆನ್ನಾಗಿ ಹಿಡಿಸಿದ ಮೇಲೆ ಇನ್ನೊಂದು ಎರಡು ಚಮಚದಷ್ಟು ಹಾಕಿ ಪುನಃ ಅದೇ ರೀತಿ ಮಾಡ್ತೇನೆ ಈಗ ಕೋಟಿಂಗ್ ಬಿಡುವುದಿಲ್ಲ ಒಳ್ಳೆ ಅಂಟಿಕೊಂಡಿದ್ದು ಒಳ್ಳೆ ಕ್ರಿಸ್ಪ್ ಆಗ್ತದೆ ಮತ್ತು ಫ್ರೈ ಮಾಡುವಾಗ ನಾವು ಹಾಗಾಗಿ ಸರಿ ಇನ್ನು ಫ್ರೈ ಮಾಡಲಿಕ್ಕೆ ನಾವು ರೆಡಿ ಮಾಡುವ ಯಾವುದೇ ಎಣ್ಣೆ ಆಗ್ತದೆ ಹುರಿಯುವ ಮೀಡಿಯಮ್ ಟು ಲೋ ಫ್ಲೇಮ್ ಇದ್ದರೆ ಸಾಕು ಸ್ವಲ್ಪ ಕೆಂಪು ಬಣ್ಣ ಬರುವವರಿಗೆ ಹುರಿದ್ರೆ ಸಾಕಾಗ್ತದೆ ಕ್ರಿಸ್ಪ್ ಆಗ್ತದೆ ನಾವು ಆ ರೀತಿ ಬಿಟ್ಟು ಬಿಟ್ಟು ಕಾರ್ನ್ಫ್ಲೋರ್ ಹಾಕಿ ಮಾಡಿದ್ದೇವಲ್ಲ ಹಾಗಾಗಿ ನೋಡಿ ಈಗ ಒಳ್ಳೆ ಕ್ರಿಸ್ಪಾಗಿದೆ ನಾನು ಅದನ್ನು ಪ್ಲೇಟಿಗೆ ತೆಗೆಯುವಾಗ ಹೇಗೆ ಸದ್ದು ಬರ್ತದೆ ನೋಡಿ ಹೀಗೆ ಉಳಿದ ಕಾರ್ನ್ ಬೇಬಿ ಕಾರ್ನನ್ನು ಸಹ ಹಾಕಿ ಫ್ರೈ ಮಾಡುವಷ್ಟು ಆಗಿದೆ ನೋಡಿ ಹಾಕುವಾಗ ಬರುವ ಸದ್ದಿನಿಂದಲೇ ಗೊತ್ತಾಗ್ತದೆ ನಾನು ಈ ಹುರಿದ ಎಣ್ಣೆಯಲ್ಲೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ತೆಗಿತಾ ಇದ್ದೇನೆ ಬೇರೆ ಎಣ್ಣೆ ಹಾಕುವುದಿಲ್ಲ ಇದಕ್ಕೆ ಈಗ ತುಂಡು ಮಾಡಿಟ್ಟ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ಒಂದು ನಿಮಿಷ ಹುರಿಯುವ ಜಾಸ್ತಿ ಹುರಿಯುವುದು ಬೇಡ ತಿನ್ನುವಾಗ ಸ್ವಲ್ಪ ಹಸಿ ಸಿಕ್ಕಿದರೆ ಒಳ್ಳೆಯದಾಗ್ತದೆ ಹಾಗೆಯೇ ಈರುಳ್ಳಿ ಸಷ್ಟೇ ಒಂದೆರಡು ನಿಮಿಷ ಅಷ್ಟೇ ಒಂದು ಟೀ ಸ್ಪೂನ್ನಷ್ಟು ಡಾರ್ಕ್ ಸೋಯಾ ಸಾಸ್ ಹಾಕಿದ್ದೇನೆ ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಟೊಮ್ಯಾಟೊ ಕೆಚಪ್ ಇದು ಹಾಕಿದರೆ ರುಚಿ ಇನ್ನೂ ಸಹ ಒಳ್ಳೆದಾಗ್ತದೆ ಸಿಹಿ ಹುಳಿ ರುಚಿಯೊಂದಿದೆ ನೋಡಿ ನಾನು ಹೇಳಿದ ಸ್ಪೆಷಲ್ ಇಂಗ್ರೀಡಿಯಂಟ್ಸ್ ಈಗ ಹಾಕ್ತಾ ಇದ್ದೇನೆ ಇದು ಚಿಲ್ಲಿ ಪೇಸ್ಟು ಮೆಣಸಿನಕಾಯಿದ್ದು ಬ್ಯಾಡಿಗೆ ಮೆಣಸಿದೆ ನೋಡಿ ಇದು ನಮಗೆ ಒಳ್ಳೆ ಕಲರ್ ಕೊಡ್ತದೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆ್ಯಡ್ ಮಾಡುವ ಅಗತ್ಯ ಇಲ್ಲ ಇದಕ್ಕೆ ನಾವು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬರ್ತಾ ಇರುವಾಗ ಒಂದು ಟೀ ಸ್ಪೂನಷ್ಟು ಫ್ಲೋರನ್ನು ಒಂದೆರಡು ಟೀ ಸ್ಪೂನ್ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಈಗ ಹಾಕಿದ್ದೇನೆ ನಾನು ಸ್ವಲ್ಪ ಮಂದ ಮಂದ ಆಗ್ತಾ ಬಂದಿದೆ ಈಗ ನಾವು ಹುರಿದ ಎಬಿಕಾರ್ನ್ ಹಾಕಿ ಮಿಕ್ಸ್ ಮಾಡುವ ಕೊತ್ತಂಬರಿ ಸೊಪ್ಪು ಕೊನೆಗೆ ಸ್ವಲ್ಪ ಹಾಕುವ ಇದು ಕಾರ್ನ್ ತಿನ್ನಲಿಕ್ಕೆ ಸ್ವಲ್ಪ ಖಾರ ಸಿಹಿಯೊಂದಿಗೆ ತುಂಬ ಒಳ್ಳೆಯದಾಗ್ತದೆ ನೀವು ಒಮ್ಮೆ ಟ್ರೈ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ನಾಳೆ ಮುಂದಿನ ಹೊಸ ಅಡಿಗೆಯೊಂದಿಗೆ ಭೇಟಿಯಾಗುವ ಈ ರುಚಿಯಾದ ಬೇಬಿ ಕಾರ್ ಒಮ್ಮೆ ಟ್ರೈ ಮಾಡಿ ನನಗೆ ತಿಳಿಸಿ ಕಮೆಂಟ್ಸಲ್ಲಿ ಹಾಗೆಯೇ ನೋಡಿದ ಎಲ್ಲ ವೀಕ್ಷಕರಿಗೆ ಧನ್ಯ